ನಮಸ್ತೆ ನನ್ನ ವೀಕ್ಷಕರಿಗೆ, ಇದು Siri 2019 vlogsಇಂದ ಮಾತಾಡ್ತಿರೋದು. ಇದು ಗಾಣಿಗಟ್ಟೆ ಮಾಯಮ್ಮ ದೇವಿ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಕೇಳಿದ ವರ ಕೊಡೋ ಆ ದೇವಿಗೆ ಒಂದು ನಮಸ್ಕಾರ ಹಾಕೋಣ ಬನ್ನಿ. ದೇವಸ್ಥಾನ ತುಂಬ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಭೇಟಿ ಕೊಡಿ ದೇವಸ್ಥಾನಕ್ಕೆ, ಒಂದ್ಸರಿ ಹೋಗಿ ಬನ್ನಿ. ಕೂಡ್ಲಿಗಿ ಕೊಟ್ಟೂರ ಹತ್ರ ಇದೆ, ಬಳ್ಳಾರಿ ಜಿಲ್ಲೆ. ನೋಡಿ ದೇವಿ ತುಂಬ ಸುಂದರವಾಗಿದೆ. ಆ ದೇವಿ ಮೈ ತುಂಬನ ಹರಕೆ ಕಟ್ಕೊಂಡಿರ್ತಾರಲ್ಲ, ಅದು ಹಣ ದುಡ್ಡನ್ನು ದೇವಿಗೆ ಅರ್ಪಿಸಿ ಹೋಗ್ತಾರೆ. ದೇವಿ ಕಾಲುಗಳು, ಪಾದ, ಗಾಣಿಗಟ್ಟೆ ಮಾಯಮ್ಮ ದೇವಿ ಕೃಪಾ ದೇವಸ್ಥಾನ ತುಂಬ ಚೆನ್ನಾಗಿದೆ ದೇವಸ್ಥಾನ. ಎಲ್ಲರೂ ಒಂದ್ಸರಿ ಭೇಟಿ ಕೊಟ್ಟು ಬನ್ನಿ.
ಪೂರ್ಣಿಮಾ.
ನನ್ನ ಮೇಲ್ಗಡೆ ಎಲ್ಲ ಚೆನ್ನಾಗಿದ್ದು, ಇದು ವಿಡಿಯೋ ತೆಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಕಡೆ ತೆಗ್ದಿದ್ದೀನಿ ವಿಡಿಯೋನ. ಪ್ರತಿ ಹುಣ್ಣಿಮೆ ಮಂಗಳವಾರ. ಇದು ಗಂಗಮ್ಮ ತಾಯಿ, ಗಂಗಾ ಪೂಜೆ ಮಾಡ್ತಾರಲ್ಲ ಅದೇ. ಎಷ್ಟು ಚೆನ್ನಾಗಿದೆ ನೋಡಿ, ಮುಂದ್ಗಡೆ ಯಾವ ರೀತಿ ವಿಗ್ರಹ ಕೆತ್ತಿದ್ದಾರೆ. ಚಾಮುಂಡೇಶ್ವರಿ. ದೇವಸ್ಥಾನ ಚೆನ್ನಾಗಿತ್ತಲ್ಲ, ದೇವಸ್ಥಾನದ ಕಾಂಪೌಂಡ್ ಸುತ್ತನೂ ಫೋಟೋ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಚಾಮುಂಡೇಶ್ವರಿ ದೇವಸ್ಥಾನ. ವಿಗ್ರಹನ ಚೆನ್ನಾಗಿ ಕೆತ್ತಿದ್ದಾರೆ. ಗೋಪುರ ಮೇಲ್ಗಡೆ ಇದು ಗೋಪುರ. ಗಾಣಿಗಟ್ಟೆ ಶ್ರೀ ಮಾಯಮ್ಮನ ದೇವಸ್ಥಾನ 1993ರಲ್ಲಿ ಇದನ್ನು ಓಪನ್ ಮಾಡಿರೋದು ದೇವಸ್ಥಾನನ. 32 ವರ್ಷ ಆಗಿರ್ಬೋದು ಇಷ್ಟು ಇವಾಗ ಈ ದೇವಸ್ಥಾನ ಓಪನ್ ಆಗಿ. ಲಿಂಗರೂಪದ ಶಿವ, ಬೇಡರ ಕಣ್ಣಪ್ಪನ.
ದೇವಿಯ ಹಲವು ರೂಪಗಳ ವಿಗ್ರಹ ಕೆತ್ತನೆಗಳು. ಇದು ಗಂಗಮ್ಮ ತಾಯಿಯದು. ಇದು ಚೆನ್ನಾಗಿತ್ತು. ಇದನ್ನು ಸ್ವಲ್ಪ ವಿಡಿಯೋ ತಕ್ಕೊಂಡೆ, ಚೆನ್ನಾಗಿತ್ತು ಫೋಟೋ ವಿಡಿಯೋ. ಬೆಡಕ ನಾಯಕರ ವಾಲ್ಮೀಕಿ ಜನಗಳು ಜಾಸ್ತಿ ಇರೋದು ಅಂತ ಅನ್ಸುತ್ತೆ ಇಲ್ಲಿ. ದೇವಸ್ಥಾನದ ಹಿಂಭಾಗ ಇದು. ತುಂಬ ಶಬ್ದ ಜಾಸ್ತಿ ಇತ್ತು. ಹಳ್ಳಿ ಜನಗಳು, ಹಳ್ಳಿ ಜನ, ಹಳ್ಳಿ ಅಲ್ವಾ ಇದು. ಟ್ಯಾಕ್ಟ್ರಿ ಟಿಲ್ಲರು ಎಲ್ಲ ಓಡಿಸ್ತಾ ಇದ್ರು. ಇದು ಚೆನ್ನಾಗಿದೆ ಹಿಂಭಾಗ ನೋಡಿ, ಇದು ಹಿಂಭಾಗದ್ದು ದೇವಸ್ಥಾನದ ಹಿಂಭಾಗ. ಎಷ್ಟು ಚೆನ್ನಾಗಿದೆ ನೋಡಿ ವಿಗ್ರಹನ, ಎಷ್ಟು ಚೆನ್ನಾಗಿ ಮೇಲ್ಗಡೆ ಗೋಪುರದಲ್ಲಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯಿತಾ ಒಂದು ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ವೀಕ್ಷಕರೇ. ಇದು ಹೇಗಿದೆ ಅಂತ ತಿಳಿಸಿ. ಇದು ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ. ಬಾಗಿಲು ಹಾಕಿದ್ದಾರೆ ದೇವಸ್ಥಾನದ್ದು. ಬೆಳಗ್ಗೆನೆ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಮಾಯಮ್ಮ ದೇವಸ್ಥಾನದ ಹಿಂಭಾಗನೇ ಐತೆ ಆಂಜನೇಯ ಸ್ವಾಮಿ. ಶ್ರೀ ಆಂಜನೇಯಂ ಸನ್ನಾಂಜನೇಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ದೇವಸ್ಥಾನದ ಹೊರಭಾಗ, ಹೊರಗಡೆ ಮಾಯಮ್ಮ ದೇವಸ್ಥಾನದ್ದು ನೋಡಿ. ದೇವಿಗೆ ಬಳೆ, ಬ್ಲೌಸ್ ಪೀಸು, ಬಾಳೆಹಣ್ಣು ಮತ್ತು ಬೇಕಾದ ದೇವಸ್ಥಾನಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಅಂಗಡಿಗಳನ್ನು ಇಟ್ಕೊಂಡಿದ್ದಾರೆ. ಮಡ್ಲಕ್ಕಿ ಹಾಕೋಕ್ಕೆಲ್ಲ ಬೇಕಲ್ಲ ಅಂಥದ್ದೆಲ್ಲ, ಬಳೆ, ಬಿಚ್ಚಲೆ, ಹೂವುಗಳು, ಕರ್ಪೂರ. ದೇವಸ್ಥಾನ ರಾಜಗೋಪುರ, ದೇವಸ್ಥಾನದ ರಾಜಗೋಪುರ, ಮಹಾದ್ವಾರ, ಶ್ರೀ ಕ್ಷೇತ್ರ ಗಾಣಿಗಟ್ಟೆ.
ಆಯಮ್ಮ ನೆಟ್ ಕೊಡ್ತಾರೆ. ಆಯಮ್ಮಂದು ಅದು ಬೇರೆ ಆಯಮ್ಮಂದು, ಅದು ಬಟ್ಟೆಗಿರೋದು.
ಬೇರೆದಾ?
ಹ್ಞೂ.
ಕಟ್ಸ್ಯಂದ್ಲು.
ಹ್ಞೂ.
ಎಲ್ಲರಿಗೆ ಬಂದು ಬಂದು ಭಕ್ತರಿಗೆಲ್ಲ ಒಳ್ಳೇದು ಮಾಡಿದ್ಲು.
ಹಾಂ.
ಅದ್ರಾಗ ಇವಾಗ ಮುಂದರ್ದ್ ನೋಡ ಲಕ್ಷ್ಮೀ ಮಾಯಮ್ಮ ಅಂತ ಆಕಿ ರೊಕ್ಕದಕ್ಕಿ.
ಹಾಂ. ಲಕ್ಷ್ಮೀ ಮಾಯಮ್ಮ, ಲಕ್ಷ್ಮೀ ದೇವಿ. ಹಾಂ.
ಲಕ್ಷ್ಮೀ ದೇವಿ ಇದ್ದಂಗೆ.
ಈಗ ಮಾಯಮ್ಮ.
ಹಾಂ.
ಹಾಂ, ಗಾಣಿಗಟ್ಟೆ ಮಾಯಮ್ಮ.
ಮಾಯಮ್ಮ.
ಕೊಟ್ಟೂರ ಹತ್ರ.
ಹಾಂ ಹಾಂ. ಚೆನ್ನಾಗಿ ನಡ್ಸ್ಕೊಡ್ತಾಳ.
ಹ್ಞೂ, ಬಳ್ಳಾರಿ ಜಿಲ್ಲೆ. ಕೊಟ್ಟೂರ ಹತ್ರ ಕೂಡ್ಲಿಗಿ.
ನೀನು ಕೂಡ್ಲಿಗಿ.
ಕೂಡ್ಲಿಗಿ ಕೊಟ್ಟೂರ ಹತ್ರ.
ನೀನು ಏನು ಅನ್ಕೊಂತಿ ಅನ್ನ ನಡ್ಸ್ಕೊಟ್ಟಮ್ಮ.
ಹಾಂ.
ನಮ್ಮವನಂತ ನಡ್ಸ್ಕೊಟ್ಟ.
ಹಾಂ.
ಒಳ್ಳೇದು ಮಾಡಿ ನಮ್ಮವ್ವ ನಮ್ಮ ನಿನ್ನ ಕೈಯ ಬಾಯಾಗ ನಡ್ಸ್ಕೊಡಮ್ಮ.
ಹ್ಞೂ ಹ್ಞೂ. ಹ್ಞೂ.
ನಮಗೆ ಅನುಕೂಲಾಗ ನಡ್ಸ್ಕೊಡು.
ಹ್ಞೂ.
ನಾನು ಇಷ್ಟು ನಿನಗೆ ತಂದು ಒಪ್ಪಿಸ್ನ ತಂದ್ಕೊಂಡು ಹೋಗ್, ಮತ್ತೆ ಅದು ಆಗದಿದ್ರೆ ಕೇಳು ನಾನು.
ಈ ಅಮ್ಮಂಗೆ ದುಡ್ಡೇ ದುಡ್ಡೇ ನೈವೇದ್ಯ ಇದು.
ಒಪ್ಪಿಸ್ಬೇಕು. ದುಡ್ಡನ್ನು ಒಪ್ಸ್ಬೇಕು.
ಹ್ಞೂ.
ಮತ್ತೆ ಮಕ್ಕಳು ಇಲ್ದರಿಗೆ ಮಕ್ಕಳು ಫಲ ಆದ್ರೆ ಅಕ್ಕಿ ತೂಕ, ಉದ್ದಿನ ತೂಕ, ಕೊಬ್ಬರಿ ತೂಕ, ತೆಂಗಿನಕಾಯಿ ಎಲ್ಲ ತೂಕ ಕೊಡ್ತಾರೆ.
ಹಾಂ. ಹಾಂ. ಹ್ಞೂ. ಹಾಂ.
ಮತ್ತೆ ಬೇಟೆ ತಂದು ಕಡ್ಕೊಂಡು ಕೊರು ಮಾಡ್ಕೊಂಡು ಹೋಗ್ಬೋದು.
ಅದು ಮಾಡ್ತಾರಾ? ಹಾಂ ಹಾಂ ಹಾಂ.
ಮಟನ್ ಉಣ್ಣಾರ ಆದ್ರೆ ಅದನ್ನ ಮಾಡ್ತಾರೆ.
ಹಾಂ.
ಉಣ್ದಾರ ಆದ್ರೆ ಹುಗ್ಗಿ ಹೋಳ್ಗೆ ಮಾಡ್ಕೊಂಡು ಕೊರು ಮಾಡ್ಕೊಂಡು ಎಡೆ ಕೊಟ್ಟು ಹೋಗ್ತಾರೆ.
ಎಡೆ ಮಾಡ್ತಾರೆ, ನೈವೇದ್ಯ ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ. ಆಮೇಲೆ ಮಂಗಳವಾರ ಶುಕ್ರವಾರ ಅಮ್ಮಂದು ಜಾತ್ರೆ ಇದು.
ಎಡೆ ಕೊಟ್ಟು ಹೋಗ್ತಾರೆ. ಹಾಂ ಹಾಂ. ಜನ. ಜಾತ್ರೆ.
ಅಲ್ಲ, ಪೂಜೆ ಚೆನ್ನಾಗಿ ನಡೆಯುತ್ತೆ.
ಚೆನ್ನಾಗಿ ನಡೀತದೆ.
ಹ್ಞೂ.
ಮಂಗಳವಾರ ಶುಕ್ರವಾರ ಹುಣ್ಣಿಗೆ ಅಮಾಸಿಗೆ ಆಯಮ್ಗ ಹುಗ್ಗಿ ಅನ್ನ ಸಾರು ಊಟ ನಡೆಸ್ತಾರೆ.
ಹಾಂ. ಹಾಂ, ಹೌದಾ? ಇಲ್ಲಿ ಇಲ್ಲಿ ಹಾಂ.
ಇವತ್ತಿಲ್ಲ, ನಾಳೆ ಐತಿ.
ನಾಳೆ ಪ್ರತಿಯೊಬ್ಬರಿಗೂ ಬಂದವ್ರಿಗೆಲ್ಲರಿಗೂ ಪ್ರಸಾದ ಸಿಗುತ್ತೆ.
ನಾಳೆ. ಹ್ಞೂ, ಎಲ್ಲ ಯೋಚನನ ಬರಲಿ, ಹುಗ್ಗಿ ಅನ್ನ ಸಾರು ಊಟ ಹಾಕ್ತಾರೆ.
ಹಾಂ ಹಾಂ. ತುಂಬ ರಶ್ ಇರುತ್ತಲ್ಲ, ಇವತ್ತೇ ಫ್ರೀ ಸಿಗೋದು ದೇವ್ರ ನೋಡೋಕ್ಕೆ.
ಪ್ರಸಾದ. ಹ್ಞೂ ಹ್ಞೂ ಹ್ಞೂ.
ಇವತ್ತು ಸೋಮವಾರ ಫ್ರೀ ಇದೆ, ಚೆನ್ನಾಗಿ ನೋಡ್ಕೊಂಬಂಡು ಹೋದ್ವಿ.
ರಸ್ ಇರ್ತೈತೆ. ಹಾಂ, ಆರಾಮೈತೆ, ನೋಡ್ಕೊಂಡು ಹೋಗ್ಬೋದು ಬಿಡು. ಮತ್ತೆ
ಬೇರೆದು ಶುಕ್ರವಾರ ಮಂಗಳವಾರ ಆದರೆ ರಶ್ ಇರುತ್ತೆ.
ರಸ್ ಇರ್ತೈತೆ, ಹೌದು.
ಹ್ಞೂ.
ಇವತ್ತು ಆರಾಮಾಗ, ನಾಳೆ ಭಾನುವಾರ ಇವತ್ತು ನಿಮ್ಗೆ ಆರಾಮ್ ಸಿಗೋದು.
ಹಾಂ ಹಾಂ, ಸರಿ.
ಎರಡು ದೇವ್ರ ಕೊಡ ಐತಿ, ಪಟ್ಲಿಗೆ ಐತಿ, ದೇವ್ರ ಮಗ್ಗ ದೇವ್ರ ಪಟ್ಲಿಗೆ ಕಂಚಿನ ಕೊಡ ಐತಿ, ಎಲ್ಲ ಐತಿ.
ಹಾಂ.
ಮನೆಗೆ ಬಿಟ್ಟು ಬಂದು ನಾಳೆ ತರ್ತೀನಿ 6 ದಿವಸ.
ಹ್ಞೂ.
ಕೊಳಮ್ಮ ನಮ್ಮ ಅನುಕೂಲಾಗ ನೆಡ್ಸ್ಕೊಡ್ತಾಳೋಗವ.
ಹಾಂ.
ನೀನೇನು ಅನುಮಾನ ಮಾಡಬೇಡ, ಹೌದು ಒಳ್ಳೇದಾಗ ಅನುಮಾನ ಮಾಡಬೇಡ.
ದೇವಸ್ಥಾನದ ಸುತ್ತ ಒಂದು ವಿಡಿಯೋ ತಕ್ಕೊಂಡಿದ್ದೀನಿ. ದೇವಸ್ಥಾನ ಸುತ್ತ ಇದು ಚೌಟ್ರಿ ನೋಡಿ, ಮದುವೆ ಆಗುತ್ತೆ. ಅದು ಮೇಲ್ಗಡೆ ಇದೆಯಲ್ಲ ದೊಡ್ಡ ಬಿಲ್ಡಿಂಗು, ಅದು ಚೌಟ್ರಿ. ದೇವಸ್ಥಾನ ಸುತ್ತ ಒಂದು ವಿಡಿಯೋ ತೆಗೆದಿದ್ದೀನಿ. ಕಾರುಗಳೆಲ್ಲ ನಿಂತಿದೆ. ದೇವಸ್ಥಾನದ ಪೂಜೆ ಸಾಮಾನು, ದೇವಸ್ಥಾನಕ್ಕೆ ಬೇಕಾಗಿರುವಂಥ ಪೂಜೆ ಸಾಮಾನುಗಳೆಲ್ಲ ಸಿಗುತ್ತೆ. ದೇವಸ್ಥಾನದ ಮುಂಭಾಗ ಇದು. ಧನ್ಯವಾದಗಳು ವೀಕ್ಷಕರೇ.